ನಿಮ್ಮ ನ್ಯೂಸ್ ರೂಮ್ಗೆ ಸ್ವಾಗತ. ನಾನು ಮಾಲ್ತೇಶ್. ಜುಲೈ ಮಳೆ ದೇಶದ ಹಲವು ರಾಜ್ಯಗಳನ್ನ, ಕೋಟ್ಯಾಂತರ ಮಂದಿಯ ಬದುಕನ್ನ ಮೂರಾಬಟ್ಟೆ ಮಾಡಿದೆ. ಮಹಾರಾಷ್ಟ್ರದ ಮುಂಬೈ ಮುಳುಗಿದೆ, ಅಸ್ಸಾಂನಲ್ಲಿ ಅಲ್ಲೋಲ ಕಲ್ಲೋಲವೇ ಆಗಿ ಹೋಗಿದೆ, ಉತ್ತರಾಖಂಡ್ ಅಂತೂ ತತ್ತರಿಸಿ ಹೋಗ್ತಾ ಇದೆ. ಹಾಗಾದ್ರೆ ಎಲ್ಲೆಲ್ಲಿ ಏನೇನು ಅನಾಹುತಗಳಾಗ್ತಾ ಇದೆ, ಮಹಾಮಳೆ ಕರ್ನಾಟಕಕ್ಕೆ ತಂದಿಟ್ಟಿರುವಂತಹ ಕಂಟಕ ಎಂತದ್ದು, ಬನ್ನಿ ರಿಪೋರ್ಟ್ ಅಲ್ಲಿ ನೋಡ್ಕೊಂಬರೋಣ.
ಮಹಾ ಮಳೆಗೆ ಮುಳುಗಿದ ಮುಂಬೈ, ಎಲ್ಲಿ ನೋಡಿದ್ರಲ್ಲಿ ನೀರೇ ನೀರು.
गेली गेली रिक्षा, रिक्षा गेली.
ಜಲತಾಂಡವಕ್ಕೆ ಸಿಕ್ಕಿದ್ದೆಲ್ಲ ಉಡೀಸ್, ಜನರ ಬದುಕೆ ಬರ್ಬಾದ್.
पडगे पडगे तळोदा MIDC, पडगे पडगे तळोदा MIDC.
ಪ್ರವಾಹ ಪ್ರತಾಪಕ್ಕೆ ದೇವಭೂಮಿ ಉತ್ತರಾಖಂಡ ಅಕ್ಷರಶಃ ತತ್ತರ. ಅಸ್ಸಾಂನಲ್ಲಿ ಜಲತಾಂಡವ, 70 ಮಂದಿ, 131 ಕಾಡು ಪ್ರಾಣಿಗಳು ಬಲಿ. ಮಳೆಗಾಲ ಬಂತು ಅಂದ್ರೆ ಮುದ್ದೆಯಾಗೋ ಮುಂಬೈಗೆ ಮತ್ತೆ ಜಲಾಘಾತ ಎದುರಾಗಿದೆ. ನಿನ್ನೆ ಒಂದೇ ರಾತ್ರಿಯಲ್ಲಿ, ಅದು ಕೂಡ ಕೆಲವೇ ಗಂಟೆಗಳಲ್ಲಿ ಬರೋಬ್ಬರಿ 300 ಮಿಲಿಮೀಟರ್ ಮಳೆಯಾಗಿದೆ. ಮುಂಬೈನ ದಿಕ್ಕು ದಿಕ್ಕಲ್ಲೂ ನೀರೇ ಕಾಣ್ತಿದೆ. ಮನೆ ಮುಂದೆ ನಿಲ್ಲಿಸಿದ್ದ ಕಾರ್ಗಳು, ಬೈಕ್ಗಳು ಮಳೆ ಪ್ರವಾಹದಲ್ಲೇ ತೇಲಿ ಹೋಗಿವೆ. ರಸ್ತೆಗಳೆಲ್ಲ ನದಿಗಳಂತಾಗಿವೆ. ರೈಲು ನಿಲ್ದಾಣ, ಅಪಾರ್ಟ್ಮೆಂಟ್, ಪೊಲೀಸ್ ಸ್ಟೇಷನ್ ಹೀಗೆ ಮುಂಬೈನ ಪ್ರಮುಖ ಏರಿಯಾದಲ್ಲೇ ನೀರು ನಿಂತು ಸಂಚಾರ ಸಮಸ್ಯೆ ತಲೆದೋರಿದೆ. ಕಂಡ ಕಂಡಲ್ಲಿ ನುಗ್ಗಿದ ನೀರು, ಮುಂಬೈನ ಸಂಚಾರ ವ್ಯವಸ್ಥೆಯೇ ಬಂದ್. ಕೇವಲ ರೈಲು ಮಾರ್ಗ ಮಾತ್ರವಲ್ಲ, ವಿಮಾನ ಸಂಚಾರದ ಮೇಲೂ ಮಳೆ ಎಫೆಕ್ಟ್ ಬಿದ್ದಿದೆ. ಮಳೆ ಹೊಡೆತದಿಂದಾಗಿ 50 ವಿಮಾನಗಳ ಹಾರಾಟವನ್ನ ಬಂದ್ ಮಾಡಲಾಗಿದೆ. ಮುಂಬೈ, ಥಾಣೆ, ಪಾಲ್ಗಾರ್, ಕೊಂಕಣ ಭಾಗದಲ್ಲಿ ಆರೆಂಜ್ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಈ ಮಧ್ಯೆ ಇಂದು ಸಿಎಂ ಏಕನಾಥ್ ಶಿಂದೆ ಸಭೆ ನಡೆಸಿ ಪರಿಸ್ಥಿತಿಯನ್ನ ಅವಲೋಕಿಸಿದ್ದಾರೆ. ಮಹಾರಾಷ್ಟ್ರದ ಹಲವು ಪ್ರದೇಶಗಳಲ್ಲಿ ಎನ್ಡಿಆರ್ಎಫ್ ನಿಯೋಜನೆ ಮಾಡಲಾಗಿದೆ. ಮುಂಜಾಗ್ರತಾ ಕ್ರಮವಾಗಿ ಸೇನೆಯಿಂದಲೂ ನೆರವು ಪಡೆಯಲು ಮಹಾರಾಷ್ಟ್ರ ಸರ್ಕಾರ ಮುಂದಾಗಿದೆ. ಪ್ರವಾಹದ ಹೊಡೆತಕ್ಕೆ ಕೊಚ್ಚಿ ಹೋದ ಕಾರ್, ಬೈಕ್, ಆಟೋ.
ಇಲ್ಲಿ ನೋಡಿ, ಪ್ರವಾಹದ ಹೊಡೆತಕ್ಕೆ ವಾಹನಗಳು ಅದು ಹೇಗೆ ತರಗಲೆಗಳಂತೆ ಕೊಚ್ಚಿ ಹೋಗ್ತಿವೆ ಅಂತ. ಮಹಾರಾಷ್ಟ್ರದ ಬುಲ್ಡಾನಾದಲ್ಲಿ ಪಾನ್ ಶಾಪ್ ಬಳಿ ನಿಲ್ಲಿಸಿದ್ದ ಕಾರು ನೀರಿನ ರಭಸಕ್ಕೆ ಕೊಚ್ಚಿ ಹೋಗಿದೆ. ಪಾನ್ ಶಾಪ್ ಕೂಡ ಬುಡ ಮೇಲಾಗಿದೆ. ಇನ್ನಿಲ್ಲಿ ನೋಡಿ, ಪ್ರವಾಹದ ಅಬ್ಬರಕ್ಕೆ ಆಟೋ ಬಂದು ಕೊಚ್ಚಿ ಹೋಗ್ತಿರೋ ದೃಶ್ಯ ಸೆರೆಯಾಗಿದೆ. ಇಷ್ಟೇ ಅಲ್ಲ, ಕಾರು ಕೂಡ ಮುಳುಗಿ ಹೋಗಿದ್ದು ಜನರು ಜೀವ ಉಳಿಸಿಕೊಳ್ಳೋಕೆ ಪರದಾಡಿದ್ದಾರೆ.
साईनगर रिक्षा गेली.
ರಾಯಗಢದಲ್ಲಿ ಬೆಟ್ಟದ ಪ್ರವಾಹ, ಪ್ರವಾಸಿಗರ ಪರದಾಟ. ಬೆಟ್ಟದಿಂದ ಅದು ಹೇಗೆ ನೀರು ನುಗ್ಗಿ ಬರ್ತಿದೆ ನೋಡಿ. ಇದು ರಾಯಗಢ ಕೋಟೆಯ ದೃಶ್ಯ. ಕೋಟೆ ನೋಡೋಕೆ ಬಂದವರು ಭಾರಿ ಮಳೆಯಿಂದಾಗಿ ಬೆಟ್ಟದಲ್ಲಿ ಸೃಷ್ಟಿಯಾದ ಪ್ರವಾಹಕ್ಕೆ ಸಿಲುಕಿದ್ದಾರೆ. ನಡೆದುಕೊಂಡು ಹೋಗ್ತಿದ್ದ ದಾರಿಯಲ್ಲಿ ಕೆಸರು ನೀರು ನುಗ್ಗಿದ್ದು ಜೀವ ಉಳಿಸಿಕೊಳ್ಳೋಕೆ ಪರದಾಡಿದ್ದಾರೆ. ಮುಂಬೈನಲ್ಲಿ ವರುಣ ಜಲತಾಂಡವವನ್ನೇ ಆಡ್ತಾ ಇದ್ರೆ, ಅತ್ತ ಉತ್ತರಾಖಂಡ, ಉತ್ತರ ಪ್ರದೇಶ, ಅಸ್ಸಾಂ ಸೇರಿದಂತೆ ಹಲವು ರಾಜ್ಯಗಳಲ್ಲಿ ಮಳೆಯ ಮುನಿಸಿಗೆ ಅದೆಷ್ಟೋ ಜನ ಬೀದಿಗೆ ಬಿದ್ದಿದ್ದಾರೆ. ಉತ್ತರಾಖಂಡದಲ್ಲಿ 9ಕ್ಕೂ ಹೆಚ್ಚು ಜಿಲ್ಲೆಗಳು ಮಳೆರಾಯನ ಅಬ್ಬರಕ್ಕೆ ಅಕ್ಷರಶಃ ತತ್ತರಿಸಿವೆ. ಹಲ್ದವಾನಿಯಲ್ಲಿ ಮಳೆಯಿಂದಾಗಿ ಬೆಟ್ಟದ ಮೇಲಿಂದ ಧುಮ್ಮಿಕ್ಕಿದ ನೀರು ಊರೊಳಗೆ ನುಗ್ಗಿದೆ. ಉತ್ತರಾಖಂಡ್ನಲ್ಲಿ ಸುರಿಯುತ್ತಿರುವ ಮಳೆ ಬೆಟ್ಟ ಗುಡ್ಡಗಳಲ್ಲಿ ರಣ ಪ್ರವಾಹ ಸೃಷ್ಟಿಸಿವೆ ನೋಡಿ. ಇಲ್ಲಿ ನೋಡಿ, ಋಷಿಕೇಶದಲ್ಲಿ ಬೆಟ್ಟದಿಂದ ಧುಮ್ಮಿಕ್ಕುತ್ತಿದ್ದ ನೀರಿನ ಮಧ್ಯೆ ಪ್ರವಾಸಿಗರು ಸಿಲುಕಿದ್ರು. ಈ ವೇಳೆ ರಕ್ಷಣಾ ಸಿಬ್ಬಂದಿ ತೆರಳಿ ಅವರನ್ನ ರಕ್ಷಣೆ ಮಾಡಿದ್ದಾರೆ. ಭಾರಿ ಮಳೆ ಹಿನ್ನೆಲೆಯಲ್ಲಿ ಉತ್ತರಾಖಂಡ್ ಸರ್ಕಾರ ಋಷಿಕೇಶಕ್ಕೆ ಪ್ರವಾಸಿಗರು ಆಗಮಿಸದಂತೆ ಎಚ್ಚರಿಕೆ ನೀಡಿದೆ. ಇನ್ನು ಉತ್ತರಾಖಂಡ್ನ ಉಧಮ್ ಸಿಂಗ್ ನಗರ ಜಲಾವೃತವಾಗಿದ್ದು ವಸತಿ ಪ್ರದೇಶಗಳಿಗೆ ಜಲ ದಿಗ್ಬಂಧನ ಬಿದ್ದಿದೆ. ಜನರ ಪರದಾಟ ಡ್ರೋನ್ ಕಣ್ಣಲ್ಲೇ ಸೆರೆಯಾಗಿದೆ. ಅಸ್ಸಾಂನಲ್ಲಿ ಸಾವಿನ ರಣಕೇಕೆ ಹಾಕ್ತಿದೆ ಬ್ರಹ್ಮಪುತ್ರ ಪ್ರವಾಹದ ಅಬ್ಬರ.
ಬ್ರಹ್ಮಪುತ್ರ ನದಿ ಪ್ರವಾಹ ಅಸ್ಸಾಂನಲ್ಲಿ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡಿದೆ. ಬ್ರಹ್ಮಪುತ್ರ ನದಿ ಪ್ರವಾಹದಲ್ಲಿ ಸಿಲುಕಿ ಇದುವರೆಗೂ 70 ಮಂದಿ ಮೃತಪಟ್ಟಿದ್ದಾರೆ. ಕಳೆದ 24 ಗಂಟೆಯಲ್ಲಿ 8 ಮಂದಿ ಸಾವನ್ನಪ್ಪಿದ್ದಾರೆ. ಬ್ರಹ್ಮಪುತ್ರ ಪ್ರವಾಹ 23 ಲಕ್ಷ ಜನರನ್ನ ನಿರಾಶ್ರಿತರನ್ನಾಗಿ ಮಾಡಿದೆ. ಅಸ್ಸಾಂನಲ್ಲಿ ರೆಡ್ ಅಲರ್ಟ್ ಘೋಷಿಸಲಾಗಿದೆ.
মানে বহুত ইমার্জেন্সি মানে রিস্ক লইয়া যাই আর মানে পড়ে যেতাম যদি মানে যাওয়া ও দেখো মানে পানি ও একটা এল্টো কারো আর মানে একটু স্লো যাইবা, মানে পানি আর পানি দেখছো নি, এই দেখো, এই দেখো পানি, মানে বহুত রিস্ক লইয়া আমরা যাই আর
ಕಾಜಿರಂಗ ರಾಷ್ಟ್ರೀಯ ಉದ್ಯಾನವನದಲ್ಲಿ ಪ್ರವಾಹಕ್ಕೆ 131 ಕಾಡು ಪ್ರಾಣಿಗಳು ಬಲಿಯಾಗಿವೆ.
মানে বহুত রিস্ক লইয়া আমরা যাই আর বর্তমানে রাস্তাও দেখতাম পারি আর না, মানে পানি আর পানি আর মানে পড়ে যেতাম যদি মানে যাওয়া ও দেখো মানে পানি একটা এল্টো কারো আর মানে একটু স্লো যাইবা।
6 ಘೇಂಡಾಮೃಗ, 117 ಜಿಂಕೆಗಳು ಉಸಿರು ಚೆಲ್ಲಿದ್ದು, ಜೀವ ಉಳಿಸಿಕೊಳ್ಳೋಕೆ ಇನ್ನಿತರ ಪ್ರಾಣಿಗಳು ಪರದಾಡುತ್ತಿವೆ. ಈ ಮಧ್ಯೆ ಅಸ್ಸಾಂನ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಇವತ್ತು ಲೋಕಸಭೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿ ಭೇಟಿ ನೀಡಿದ್ರು. ಅಸ್ಸಾಂನ ಪುಲೆಟ್ರಲ್ನ ತಲೈ ಇನ್ ಯೂತ್ ಕೇರ್ ಸೆಂಟರ್ನಲ್ಲಿರೋ ಪರಿಹಾರ ಶಿಬಿರಕ್ಕೆ ಭೇಟಿ ನೀಡಿ ಸಂತ್ರಸ್ತರ ಕುಂದು ಕೊರತೆ ಆಲಿಸಿದ್ರು.
सबसे पहले जिरीबाम जिले में पहुंचे और इस वक्त चुराचांदपुर जिले में।
ಹೀಗೆ ಉತ್ತರ ಭಾರತದಲ್ಲಿ ಹಲವು ರಾಜ್ಯಗಳಲ್ಲಿ ಪ್ರವಾಹದಿಂದಾಗಿ ಜನರು ಅಕ್ಷರಶಃ ತತ್ತರಿಸಿ ಹೋಗಿದ್ದಾರೆ. ಮಹಾರಾಷ್ಟ್ರದಲ್ಲಿ ಸುರಿಯುತ್ತಿರುವ ಮಳೆ ಕೇವಲ ಮಹಾರಾಷ್ಟ್ರಕ್ಕಲ್ಲ, ಕರುನಾಡಿಗೂ, ಅದರಲ್ಲೂ ಉತ್ತರ ಕರ್ನಾಟಕಕ್ಕೂ ಭೀತಿ ಆವರಿಸುವಂತೆ ಮಾಡಿದೆ. Bureau report, TV9.